ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಸರ್.
ಸರ್ ನಮಸ್ತೆ, ನಮಗೊಂದು Maruti Suzuki Omni ಗಾಡಿ ಕಳಿಸ್ಕೊಟ್ಟಿದ್ರಿ ವಾಟ್ಸಪ್ಗೆ ಸೇಲ್ಗಿದೆ ಅಂತ.
ಹೌದು ಸರ್.
ಮಾಡಲ್ ಏನೈತ್ರಿ ಸರ?
ಸರ್, ಅದು ಎರಡು ಸಾವಿರದ ಎಂಟು ಮಾಡಲು.
ಎಂಟು ಮಾಡಲ್ಲ?
ಹಾಂ.
ಓಕೆ, ಓನರು?
ಓನರ್ ಆರೇನೋ ಆಗೈತೆ ಸರ್ ಅದು.
ಓಕೆ, ಇವಾಗ ಗಾಡಿ ತೊಗೊಳೋರು ಏಳನೇ ಓನರು.
ಹಾಂ.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ಕಿಲೋಮೀಟ್ರ್ ನಾನು ನೋಡಿಲ್ಲ ಸರ್ ಅದು.
ಹೌದಾ?
ಹ್ಞೂ.
Okay, tyre percentage?
Tyre ಒಂದು ಎಂಬತ್ತು ಪರ್ಸೆಂಟ್ ಏನೋ ಐತೆ ಸರ್ ಮುಂದ್ಗಡೆವು.
ಹಾಂ.
ಹಿಂದ್ಗಡೆವು ಒಂದು ಐವತ್ತು ಪರ್ಸೆಂಟ್ ಐತೆ.
ಓಕೆ, ಸ್ಟೇಪ್ನಿ ಕೂಡ ಇದೆಯಾ?
ಹಾಂ, ಐತೆ sir.
Okay, engine condition body condition ಎಲ್ಲ ಯಾವ ಥರ ಐತ್ರಿ?
ಅದು ಸ್ವಲ್ಪ ಪರವಾಗಿಲ್ಲ ಸರ್, ಸ್ವಲ್ಪ ಹಳೆ ಮಾಡಲಲ್ಲ.
ಹ್ಞೂ.
ಸ್ವಲ್ಪ ಡೆಂಟು ಸ್ಕ್ರಾಚ್ ಸ್ವಲ್ಪ ಸ್ವಲ್ಪ ಐತೆ.
Okay sir, dent scratch okay, engine condition ಯಾವ ಥರ ಇದೆ?
ಇಂಜನ್ ಕಂಡೀಷನ್ನು ಪರವಾಗಿಲ್ಲ ಸರ್, ಪೆಟ್ರೋಲು ಮತ್ತು ಇದು ಗ್ಯಾಸಲ್ಲಿ ಓಡಿಸ್ಕೋಬೋದು.
ಓಕೆ, ಎಲ್ ಪಿ ಜಿ ಕೂಡ ಇದೆ?
ಹಾಂ, ಐತೆ ಸರ್.
ಓಕೆ ಸರ್, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಟಿಂಕ್ರಿಂಗ್ ಕೆಲಸ ಇದೆಯಾ?
ಹ್ಞೂ, ಇಲ್ಲ ಸರ್, ಇನ್ನೂ ಅದೇ ಸ್ವಲ್ಪ ಸ್ವಲ್ಪ ಐತೆ ಅದು.
ಹಾಂ.
ಇನ್ನು ಇಪ್ಪತ್ತು ತೊಂಬತ್ತುವರ್ಗು ಇದೈತೆ ಎಫ್ ಸಿ.
ಓಕೆ.
ಇನ್ಸೂರೆನ್ಸ್ ಸ್ವಲ್ಪ ಇದಾಗೈತೆ, ಅದು ಕಟ್ಕೊಡ್ತೀವಿ.
ಇನ್ಸೂರೆನ್ಸ್ ಲ್ಯಾಪ್ಸ್ ಆಗೈತಿ, ಎಫ್ ಸಿ ಮಾತ್ರ ರನ್ನಿಂಗಲ್ಲಿ ಇರೋದು, ಇನ್ಸೂರೆನ್ಸ್ ಕಟ್ಟಿ ಕೊಡ್ತೀರಾ ನೀವು?
ಹಾಂ.
ಓಕೆ, ಗಾಡಿ ಆಕ್ಸಿಡೆಂಟು, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಪ್ರಾಬ್ಲಮ್ ಇಲ್ಲ?
ಅವೇನಿಲ್ಲ ಸರ್.
ಕ್ಲಿಯರಲ್ಲಿ ಇರೋದಾ?
ಹ್ಞೂ.
ಓಕೆ, ಇದು ಫೈವ್ ಸೀಟ್ರ್ ಸರ್ ಏನು ಸರ್ ಏನು seven plus one eight seater vehicle?
ಏ ಇಲ್ಲ ಸರ್, ಅದು ಫೈವ್ ಸೀಟ್ರ್ ವೆಹಿಕಲ್ಲೇ, ನಾವು ಹಿಂದ್ಗಡೆ ಒಂದು ಸೀಟ್ ಎಕ್ಸ್ಟ್ರಾ.
ಎಕ್ಸ್ಟ್ರಾ ಹಾಕೊಂಡಿದ್ದೀರಾ?
ಹ್ಞೂ.
ಓಕೆ, ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ ನೀವು ಏನು ಮಾಡಿಸಿದ್ರೆ ಮತ್ತೆ ಸೀಟ್ ಒಂದು ಎಕ್ಸ್ಟ್ರಾ ಹಾಕೊಂಡಿದ್ದೀರಾ, ಅದು ಬಿಟ್ಟರೆ ಏನಿಲ್ಲ?
ಅದೇ ಇಲ್ಲ ಸರ್, ಮ್ಯೂಸಿಕ್ ಸಿಸ್ಟಮ್ ಐತೆ ಮತ್ತು ಮೇಲ್ಗಡೆ ಕ್ಯಾರಿಯರ್ ಐತೆ, ಬಂಪರ್ ಇಲ್ಲ ಸರ್.
ಬಂಪರ್ ಇಲ್ಲ.
ಹ್ಞೂ.
ಓಕೆ, ಗಾಡಿ ಮಾತ್ರ ಅಗದಿ ಆರಾಮ ಎಲ್ಲ ಕ್ಲಿಯರ್ ಐತಿ ಕಂಡೀಷನಾಗಿ?
ಹಾಂ, ಕಂಡೀಷನೆಲ್ಲ ಐತೆ ಸರ್.
ಓಕೆ. ಹ್ಞೂ ಸರ್.
ತುಮಕೂರಲ್ಲಿ ರಿಜಿಸ್ಟ್ರೇಷನಲ್ಲಿ ಇರೋದು, ತುಮಕೂರು.
ಹೌದಾ?
ಹ್ಞೂ.
ಓಕೆ ಸರ್, ರೇಟ್ ಏನು ಹೇಳ್ತಾ ಇದ್ದೀರಾ ಇವಾಗ ಗಾಡಿಗೆ ನೀವು?
ನನಗೆ ಅದು ಒಂದು ಮೂವತ್ತೈದು ಏನೋ ಬಿಲ್ ಐತೆ ಸರ್.
ಹಾಂ.
ಹೆಚ್ಚು ಕಡಿಮೆ ನೋಡಿಕೊಂಡು ಕೊಟ್ಬಿಡೋಣ ಸರ್.
ಹೆಚ್ಚು ಕಡಿಮೆ ಅಂದರೆ ಏನು ಮಾಡಿಕೊಡ್ತೀರಾ?
ಅದೇ ಒಂದು ಇಪ್ಪತ್ತೈದು ಬಂದರೆ, ಆ ಮಟ್ಟ ಬಂದರೆ ಕೊಟ್ಬಿಡ್ತೀನಿ ಸರ್.
ಒಂದು ಇಪ್ಪತ್ತೈದು. ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಎಂಟು ಮಾಡಲು. ಓನರ್ ಎಷ್ಟಾಗಿದ್ದಾರೆ ಅಂದರೆ?
ಆರು ಆಗಿದ್ದಾರೆ ಸರ್.
ಹ್ಞೂ, ಓಕೆ. ಒಂದು ಲಕ್ಷದ ಇಪ್ಪತ್ತೈದು ಸಾವಿರ. ಇವಾಗ ಇನ್ಸೂರೆನ್ಸ್ ಕಟ್ಟಿ ಕೊಡ್ತೀರಾ ಅದು?
ಹಾಂ, ಕಟ್ಕೊಳ್ಳೋಣ ಬಿಡಿ.
ಇನ್ಸೂರೆನ್ಸ್ ಕಟ್ಕೊಟ್ಟು ರೇಟ್ ಹೇಳತ್ತೀರಿ?
ಹಾಂ.
ಓಕೆ, ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಹೇಗೆ?
ಅದೇ ಲಾಸ್ಟ್ ಫೈನಲ್ ಅಂದರೆ ಒಂದು ಎರಡು ಎರಡು ಸಾವಿರ ಮೂರು ಸಾವಿರ ಕಮ್ಮಿನೇ ಕೊಡಲಿ. ಇನ್ಸೂರೆನ್ಸ್ ಬೇಕಂದರೆ ಅವರೇ ಕಟ್ಕೊಳ್ಳಿ.
ಅಂದರೆ?
ಹ್ಞೂ.
ಇಲ್ಲ, ಇನ್ಸೂರೆನ್ಸ್ ನೀವು ಕಟ್ಕೊಡೋದು ಹೇಳಿ.
ಹ್ಞೂ, ಆಯ್ತು ಬಿಡಿ ಸರ್, ಕಟ್ಕೊಳ್ಳೋಣ. ಎಷ್ಟು ಎರಡು ಸಾವಿರ ಇರುತ್ತೆ.
ಒಂದು ಇಪ್ಪತ್ತರ ತನಕ ಕೊಡ್ತೀರಾ?
ಹಾಂ, ಸರಿ ಸರ್.
ಇದು ಗಾಡಿ ಇರೋದು ಫೈನಲ್ಲ?
ಫೈನಲ್ ಸರ್ ಅದು. ಹ್ಞೂ, ಒಂದು ಮೂವತ್ತೈದು ಬೀಳೋದು ನನಗೆ, ಹದಿನೈದು ಸಾವಿರ ಲಾಸ್.
ಓಕೆ, ಗಾಡಿ ಇದು ಲೊಕೇಶನ್ ಸರ್ ಗಾಡಿ ಇರೋದು?
ಅದೇ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು.
ಹಾಂ.
ಗುಡಿಬಂಡೆ ತಾಲೂಕು, ಸೋಮೇಶ್ವರ ವಿಲೇಜು ಪೋಸ್ಟ್. ಅದೇ ಅದೇ ಅಲ್ಲೇ ಇರೋದು ನಮ್ಮ ಗಾಡಿ.
ಓಕೆ, ನಿಮ್ಗೆ ಒಂದು ಲಕ್ಷದ ಮೂವತ್ತೈದು ಸಾವಿರ ಬಿದ್ದಿದೆ ಅಂತ ಹೇಳ್ತಿದ್ರೆ, ಗಾಡಿ ಯಾಕೆ ಕೊಡ್ತಿದ್ದೀರಾ ಸರ್?
ನಮಗೆ ಅದು ಗಾಡಿ ಏನೋ ಹಚ್ಬಾಟ್ ಬರ್ತಾ ಇಲ್ಲ ಸರ್, ಅದಕ್ಕೆ.
ಹೌದಾ? ಓಕೆ, ನಿಮಗೆ ನಿಮ್ಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಡೋಕ್ಕೆ ಒಪ್ಪಿಗೆ ಇದೆಯಾ?
ಹ್ಞೂ. ಹಾಂ, ಹ್ಞೂ ಸರ್. ಈಗ ಒಂದು ಇಪ್ಪತ್ತು ಕೊಟ್ಬಿಟ್ರೆ ಕೊಟ್ಬಿಡೋಣ.
ಇನ್ಸೂರೆನ್ಸ್ ಕಟ್ಕೊಟ್ಟು? ಇನ್ಸೂರೆನ್ಸ್ ಕಟ್ಕೊಟ್ಟು?
ಹ್ಞೂ.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ ಸರ್, ನಾನು ಆಲ್ರೆಡಿ ಇದು ರೆಡ್ ಗಾಡಿ ಒಂದು ಕಳಿಸಿದ್ನಲ್ಲ ಸರ್.
ಓಕೆ. ಹಾಂ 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 ಹೌದು.
ಹ್ಞೂ.
ಓಕೆ, ಎರಡು ಗಾಡಿ ಒಂದು ಕಳಿಸಿದ್ರಲ್ಲ ಒಮ್ಮೆ ನಿಮ್ಮದು?
ಹೌದು ಸರ್.
ನೀವು ಡೀಲರಾ ಕಸ್ಟಮರಾ?
ಸರ್, ನಾನು ಕಸ್ಟಮರೇ.
ಹಾಂ.
ಅದಕ್ಕೆ ಎಫ್ ಸಿ ಇನ್ಸೂರೆನ್ಸ್ ಇಲ್ಲ ಅಂತ ಅವನಿಗೆ ವಾಪಸ್ ಕೊಟ್ಬಿಟ್ಟು ಈ ಗಾಡಿ ಮತ್ತೆ ಅವನ ಹತ್ರನೇ ತಗೊಂಡಿದ್ದೀವಿ.
ಹೌದಾ?
ಡೀಲರ್ ಅವನು.
ಓಹೋ, ಓಕೆ.
ಹ್ಞೂ.
ಓಕೆ ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ ಸರ್, ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದರೆ ಆದಷ್ಟು ನೋಡಿಕೊಡಿ, ಓಕೆನಾ?
ಹಾಂ, ಸರಿ sir.
Thank you sir.
ಹಾಂ, ಓಕೆ.